ಇಲ್ಲ, ಕರೆಕ್ಟ್ ಐತಿ ಇದು. ಬಿಜಾಪುರ ಅಂತೇಳಿ ಸುಳ್ಳು ಹೇಳ್ಕೊಂತ ತಿರ್ಗಾಡಕತ್ತಾಳ ಇವ್ರು ಅವನಿಕಿ. ಇವ್ರು ಸಿಂದಗಿ.
ಅಣ್ಣ ಆಕಿರೋ ಕಲಿ ಮತ್ತ ಅವ್ರ ಯಾಕ
ಏ ನಿಮ್ಮ ಅವನ್ ನಿಂದು ಬಿಜಾಪುರ ಸಿಂದಗಿ ಅಂತ ಹೇಳು. ಅದೇ ಹುಟ್ಟಿದ್ದೆ, ನಿಮ್ಮ ಅಪ್ಪ ಹುಟ್ಟಿಸ್ಯಾನ ಇಲ್ಲ?
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಅಣ್ಣ. ಹೊಡ್ರ ಹುಲಿಗುಳ. ಏ ಲಕ್ಷ್ಮಿ, ನಿಮ್ ಮಂದಿ ನೋಡಲ್ ಎಷ್ಟ್ ದೂರ ಐತಿ ಇವತ್ತ ಅಣ್ಣ. ಮ್ಯಾಲೆ ಏ ಹುಲಿಗುಳ, ಅಲ್ಲಿ ವೈರ್ದಪ್ಪ ಹುಷಾರ್ ಕುಂದ್ರಿ ಅಣ್ಣ. ದಯವಿಟ್ಟು ಮ್ಯಾಲಿದ್ದಾರ ಹುಷಾರಣ್ಣ. ಓಕೆ.
ಹಲೋ.
ಹಾ
ನೀ ಹೇಳ್ಕೋಬಾರ್ದಂಗೆಲ್ಲ ನಾವ್ ಹೇಳ್ದೇವ್ ತಡಿ. ನಾಚಿಕೆ ಮಾನ ಮರ್ಯಾದೆ ಐತಿಲ್ ಒಂದ್ ಸ್ವಲ್ಪ. ನಾ ಹೇಳ್ತೇನೆ ತಡಿ ಅಂತ ಹೇಳೋಣ.
ಏ ನಿನ್ನ ಮಗ ಹೇಳ್ತಾ ಅಂತಡಿಲ್ಲ.
ಇವತ್ತೇನಿಲ್ರಿಪ್ಪ, ಲಕ್ಷ್ಮೀ ವಿಜಯಪುರ ಅವರ ಬರ್ತಡೇ ಐತಿ. ಒಂದ್ಸಲ ಎಲ್ಲಾರು ವಿಶ್ ಹ್ಯಾಪಿ ಬರ್ತ್ಡೇ.
ಹುಟ್ಟಿದ ತಪ್ಪಿಗಾಗಿ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾರ್ದಿಕ ಹಾರ್ದಿಕ ಶುಭಾಶಯಗಳು. Thank you ಅಣ್ಣಿಗೆ.
Thank you, thank you,
ಅಣ್ಣ ಇಲ್ಲಿ ಮೂಲ್ಯನಾರು ಕೂಡ್ರಿ ಅಣ್ಣ ಕಮಿಟ್ರಿ, ದಯವಿಟ್ಟು ಕೈ ಮುಗಿತೀವಿ ಕೂಡ್ರಿ. ಹಿಂದ ತಾಯಂದ್ರಿ ಕಾಣಕತ್ತಿಲ್ಲ ಅಣ್ಣ, ಕುಂದ್ರಿ ಅಣ್ಣ, ದಯವಿಟ್ಟು ಕೈ ಮುಗಿದು ಕೇಳ್ಕೊತೀವಣ್ಣ, ಕೂಡ್ರಿ.
ಜೋರ್ಲೆ ಹೇಳು.
Thank you, thank you ನನ್ನ ಮಗ.
ಟ್ಯಾಂಕ್ ಅಲ್ಲ ಇವದ. Thank you.
Thank you special ಆಗಿ ನನ್ನ ಮಗನಿಗೆ thank you.
ಹಾ ನೋಡಲ್ ಕಾಕ ಹೇಳತ್ತ, ನಿನ್ನ ನೋಡಾಕ ಮಂದಿ ಬಂದಾರತ್ತ.
ಎಲ್ರೂ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು.
ಇಲ್ಲ ಕಾಕ, ಮಾನಸಿಕ ಮಾಡಿದ್ ನೀ ನನ್ನ, ನೀ ನನ್ನ ಮಾನಸಿಕ ಮಾಡಿದ್ನಿ. ಲಕ್ಷ್ಮಿ ನೋಡಾಕ ಮಂದಿ ಬಂದಾರ ಅಂದೆ ನೀ.
ನನ್ನ ನೋಡಕ್ ಎಷ್ಟ್ ಜನ ಬಂದಿರಿ? ಕೈ ಎತ್ರಿ.
ಒಬ್ರು ಇಲ್ಲ.
ಆಹಾ,
ಮುತ್ತ ನನ್ನ ಪರ್ಸೋ ನನ್ನ ಮೈಲಾರಿ ನೋಡಕ್ ಕೆಟ್ಟ ಮಂದಿ ಬಂದ್ರಪ್ಪ. ಅವಿ ನೀ ಮನಿಗ್ ಹೋಯ್ ಬಿನ್ನಿ, ನಿನಗ್ ಮಾವನ್ ಸಪೋರ್ಟ್ ಬಿಟ್ರೆ ಯಾರು ಇಲ್ಲ ಇಲ್ಲಿ.
ಅಯ್ಯ, ಯಾಕ ಯಾಕ ಹೋಗ್ಬೇಕು? ಅಯ್ಯೋ ಮಾವ, ನೀ ಆದ್ರೂ ಚಪ್ಪಾಳೆ ಕೊಡು ಒಂದ್ಸಲ.
ಅವಿ ಮಾಮ ಅನಬೇಡ, ಅವಿ ಮಾಮ ಅನಬೇಡ, ಮೊದಲ ಅಡಮುಟ್ ಗಿರಾಕಿ ಐತದ.
ಯಾಕ? ಅಯ್ಯ ಮಾವ, ನೀ ಸೂಪರ್ ಇದೆ ಬಿಡು. ಒಂದ್ಸಲ ನಮ್ ಹೆಣ್ಮಕ್ಳು ಜೋರಾಗಿ ಚಪ್ಪಾಳೆ ಕೊಡ್ಬೇಕು, ಹಿಂದ್ ಕುಂತವ್ರಲ್ಲ.
ಯಾವ ಸಾಕ್ ಬಿಡ್ರಿ ಬೈ, ನಾಳೆ ರೊಟ್ಟಿ ಪಟ್ಟಿ ಮಾಡು ಅಣ್ಣ.
ಯಾಕ?
ಇಲ್ಲ ಅಣ್ಣ, ದಯವಿಟ್ಟು ಕಮಿಟಿ ಹೇಳತ್ತಾರ ಕೈ ಮುಗಿದು ಕೇಳಿ, ನಾನ ಕೈ ಮುಗಿತ ನಾನು ಕೆಳಗ್ ಕೊಡ್ರಿ ಅಣ್ಣ ದಯವಿಟ್ಟು.
ಅಯ್ಯೋ.
ಹಾ ಅಣ್ಣ ದಯವಿಟ್ಟು ನಮ್ಮ ಸಿಬ್ಬಂದಿಗಳಿಗೆ
ಏ ಅಲ್ಲಿ ಯಾರು ಶ್ರೀಮಂತನ ಎಲ್ಲಾರು ತಳ ಕುಣಿಸ್ತಾರ ಕುಂಡ್ರ ತಳ ಅಲ್ಲಿ ಪೊಲೀಸರು ಬರತ್ತಾರ ಮತ್ತ ಬಳ ಹೇಳಂಗಿಲ್ಲ ಮತ್ತ ಅಲ್ಲಿ.
ಇದವ್ರ ಓಕೆ, ಬರ್ಲಿ ರಾಮುಗ ಹುಲಿಗೆ ಅದ್ಭುತವಾದ ಗೀತೆ ನಮ್ಮ ಮುತ್ತು ಎಸ್ ಹಳ್ಯಾಳ್ ಅವರ ಒಂದು ಗೀತೆನ ಬಹಳ ಸೊಗಸಾಗಿ, ಬಹಳ ನೀಟಾಗಿ, ತಾಳಬದ್ಧವಾಗಿ, ಲಯಬದ್ಧವಾಗಿ ಹಾಡಿರುವಂತ ನಮ್ಮ ರಾಮು ನಾಯಕ್ ಅವರಿಗೆ ಆ ಒಂದ್ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಹಿಂಗ ಇರ್ಲಿ. ಮುಂದೊಂದ್ ದಿನ ನೀವೆಲ್ಲರೂ ಮತ್ತ ಅಪೇಕ್ಷೆ ಮೇರೆಗೆ ಈಗ ಹೆಂಗ ನಮ್ಮ ಮುತ್ತಣ್ಣನ ಪರ್ಸೋನರ್ನ ಕರೆಸ್ತೀರಿ, ಹಂಗ ಮುಂದೆ ನಮ್ಮ ರಾಮು ನಾಯಕರವ್ರನ್ನ ಒಳ್ಳೆ ಜಾನಪದ ಲೋಕದಾಗ ಜಾನಪದ ಗಾಯಕ ಆಗಿ ತಾವೆಲ್ಲರೂ ಕೂಡ ಬೇಡಿಕೆ ಗಾಯಕಾಗಿ ಹೊರಹೊಮ್ಮಲಿ ಅಂತ ನಾವೆಲ್ಲರೂ ಕೂಡ ಆಶಿಸ್ತೀವಿ. ಹಿರಿಯ ಕಲಾವಿದರ ಆಶೀರ್ವಾದ ನಮ್ಮ ರಾಮು ಮೇಲೆ ಸದಾ ಇರ್ಲಿ.
ಹಾ, ಯಾವತ್ತು ಸದಾ ಇರ್ತೈತೇನ.
Thank you.
ನಾ ಅವಾಗಲೇ ನೋಡಿದ್ದೀನಿ ಇನ್ಸ್ಟಾಗ್ರಾಮ್ ಅಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು ಅದು. ನಮ್ಮ ಲಪಂಗ್ ರಾಜ ಟೀಮ್ ಇಂದ ಒಂದು ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮದಾಗ ನೀವು ಹಾಡಿದ್ರಿ. ಆ ನನ್ನ ಒಂದು ಸಾಂಗ್ ನನ್ನ ಫೀಲಿಂಗ್ ತುಂಬಿಕೊಂಡು ಯಾರು ಹಾಡ್ತಾರ ಅಂತೇಳಿ ನೀನು ಹಾಡ್ತಿದ್ದೆ, ಆದ್ರೆ ಡ್ಯಾನ್ಸ್ ಮಾಡ್ಕೊಂಡು ಹಾಡ್ತಿದ್ದೆ. ಆ ಒಂದು ಫೀಲಿಂಗ್ ತುಂಬಿಕೊಂಡ ಯಾರು ಹಾಡ್ತಿದ್ದಿಲ್ಲ.
ನಿಂದ ನಿನ್ನ ನೋವು ನೀ ಅಳತೇನ, ನಿನ್ನ ನೋವು ನನಗೆ ಹೆಂಗ ನೋವು ಆಕೈತ?
ಇಲ್ಲ, ನನ್ನ ನೋವ.
ನಿಮ್ ಮುಡಿ ನಿನ್ನ ಕೈ ಕೊಟ್ಟಾಳ, ನೀ ಅತ್ತಿ, ನಾ ಯಾಕೆ ಅಳ್ಳಿ?
ಓಕೆ, ಆ ಒಂದು ಫೀಲಿಂಗ್ ನ ತುಂಬಿಕೊಂಡು ರಾಮು ನಾಯಕ್ ಅವರು ಎಷ್ಟು ಚೆನ್ನಾಗಿ ಹಾಡಿದ್ರ ಅಂತ ನಮಗೂ ಬಹಳ ಖುಷಿ. Thank you very much Ramu Nayak ಅವರಿಗೆ.
ಬರ್ಲಿ ಬರ್ಲಿ, ಜೋರ ಚಪ್ಪಾಳೆ ಬರ್ಲಿ ನಾ ಜೋರಾಗಿ.
ಬರ್ಲಿ ಒಂದು ಜೋರಾದ ಚಪ್ಪಾಳೆ. ಓಕೆ, thank you ಅನಜಿ.
ಓಕೆ, ಬರ್ಲಿ ರಾಮು ಅವರ, thank you thank you. ಹಿಂಗ ಬೆಳೀರಿ. ಜೊತೆ ಜೊತೆಗೆ ಆ ಹಾಡೋದ್ರ ಜೊತೆಗೆ ಅಣ್ಣ ಎಜುಕೇಶನ್ ಮೇಲೂ ಒತ್ತಿರ್ಲಿ ಅಂತ ಹೇಳ್ತೀವಿ. ಯಾಕಂದ್ರ ಆ student life is golden life ಅಣ್ಣ. ಕಲಿಯುವಂತ ಸಮಯದೊಳಗ ಕಲೀರಿ, ಇದು ಇರ್ಲಿ ನಿಮಗ ಹವ್ಯಾಸ, ಕಲಾವಿದರಾಗಿರ್ಲಿ. ಮುಂದೊಂದ್ ದಿನ ಯಾವ ನೌಕರಿ ಇರ್ಲಿಲ್ಲ ಅಂದ್ರೆ ಇದ ಜೀವನಕ್ಕೆ ದಾರಿ ಆಕೈತಿ. ಎಕ್ಸಾಂಪಲ್ ನಾವೆಲ್ಲ ಕಲಾವಿದರಿದ್ದೀವಿ, ನಿಮಗೆ ಏನೋ ಸಪೋರ್ಟ್ ಇದ್ರು ನಾವೆಲ್ಲ ಕಲಾವಿದರು ಮಾಡ್ತೀವಿ. ಆಲ್ the best ಹುಲಿ, thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು ಸೊಗಸಾದ ಗೀತೆ ನಮ್ಮ ತಂಡದ
ಹಲೋ.
ಅಣ್ಣ. ಒಂದ್ ಮುಗ್ದಿಂದ ಒಂದ್ ಹಾಡ್ತೀವಿ. ಹಾ ತಡ್ರಿ, ಸಮಾಧಾನ ಶಾಂತವಾಗಿರ್ರಿ ಕಮಿಟ್ರ ಹುಲಿಗಳು ಅಣ್ಣ. ನೀವು ಎಷ್ಟು ಶಾಂತವಾಗಿರ್ತೀರಿ ಅಷ್ಟು ಕಾರ್ಯಕ್ರಮ ಸಕ್ಸಸ್ ಆಕೈತಿ. ಹಾ ನೋಡ್ರಿ, ಒಂದೊಂದ ಒಂದೊಂದ ಹಾಡು ಹಾಡ್ತೀವಿ. ಹೌದ್ರ? ಈ ಒಂದ್ ಹಾಡು ಮುಗ್ದಿಂದ ನಾ ಹಾಡ್ತೀನಿ. ಈಗ ಎರಡು ಒಮ್ಮೆ ಹಾಡು ಅಂದ್ರೆ ಏನ್ ರಿಮಿಕ್ಸ್ ಮಾಡ್ಬೇಕು ನೋಡಿ ನಾ. ನೀ ಇನ್ನೊಂದ್ ನಾಲ್ಕು ಮೈಕ್ ಅತ್ತಾಗಿತ್ತಾಗ ಹಚ್ಚ.
ಬೆಗಿನಿ
ಕಬ್ಬಿನ ಹೊಲ ನಿಂದ್ರಿಸಿದ ಬೆದರ್ ಗೊಂಬೆ ಆಗ್ಯಾಳ.
ಅಣ್ಣಗೌಡ್ರೆ ಕರೆ ಹೇಳ್ರಿ, ನಾ ಹೆಂಗ್ ಕಾಣ ಯಾಕ ಅನ್ಬಾರ್ದು?
ಏಯ್ ಅವಿ ಅಣ್ಣ ಅನ್ಬೇಡ, ಅಣ್ಣ ತಮ್ಮ ಅಂದ್ರೆ ಹೊಟ್ಟೆ ಕಿವಿ ಕೇಳಂಗಿಲ್ಲ.
ಅಯ್ಯ ನನ್ನ ಕಡೆ ಅಣ್ಣ ಅನ್ಸ್ಕೊರೋ ಕೈ ಎತ್ರಿ ಒಂದ್ಸಲ. ಆ
ಅವಿ ನೀವೆಲ್ಲ ಅಣ್ಣ ಅನ್ಕೋತ ಹೊಟ್ರೆ ನಾವೇನು ಮಠಕ್ ಹೋಗುದ?
ನೋಡಲ್ಲಿ. ಹ್ಮ್ ಅಯ್ಯ ನನ್ನ ಕಡೆ ಅಣ್ಣ ಅನ್ಸ್ಕೊಳಕ್ ಪುಣ್ಯ ಮಾಡಿರ್ಬೇಕು.
ಓಕೆ, ಅಣ್ಣ ಅನ್ಸೋನವ್ರು ಯಾರು ಕೈ ಎತ್ಬೇಡ್ರಿ, ಮಾಮ ಅನ್ಸೋನವ್ರ ಕೈ ಎತ್ರಿ. ಹಾ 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 ಹಾ.
ಅಯ್ಯೋ ಬೇಡ.
ಓಕೆ, ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ವೇದಿಕೆಗೆ ಬರ್ಮಾಡಿಕೊಳ್ಳೋಣ ನಮ್ಮ ತಂಡದ ಇನ್ನೋರ್ವ ಖ್ಯಾತ ಗಾಯಕಿ ನಮ್ಮ ರಾಕ್ ಸ್ಟಾರ್ ಜ್ಯೋತಿ ಅವರು. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಈಗ ಮುಂದಿನ ಗೀತೆ ನಮ್ಮ ತಂಡದ ಖ್ಯಾತ ಗಾಯಕರು ವಾಟಿಕ ಶಾಂಪು ಖ್ಯಾತಿಯ ನಮ್ಮ ಮುತ್ತು ಅಣ್ಣ ಎಸ್ ಹಳ್ಯಾಳ್ ಅವರ ಕಂಠಸಿರಿಯಲ್ಲಿ ಒಂದು ಅದ್ಭುತವಾದ ಗೀತೆ ಬರ್ಲಿ ಒಂದ್ಸರಿ. ತಡಿ ತಡಿ, ಏನೋ ಪ್ರಾಬ್ಲಮ್ ಆಗೈತೆ ತಡಿ ಕಾಕ. ನಮ್ಮ ವಸಂತಣ್ಣವರು ಕರವೇ ಅಧ್ಯಕ್ಷರು, ಡಿ ಎಸ್ ಎಸ್ ಹಾ ಸಾರಿ ಡಿ ಎಸ್ ಎಸ್ ನಮ್ಮ ಅಧ್ಯಕ್ಷರು ನಮ್ಮ ಲಕ್ಷ್ಮಿ ಅವರನ್ನ ಮೆಚ್ಚಿ, ಸಾರಿ ಗೀತೆಯನ್ನ ಮೆಚ್ಚಿ. ಹಾ ಬಾ.
ಹಲೋ, ಅದು ನನಗಲ್ಲತ್ತ.
ಹಾ ಹಾ ನಿನಗೆ ಬ್ಯಾರೆ ಕೊಡ್ತಾನಂತಾಳ.
ಹಾ, ನಿನಗತ್ತ. ಅಯ್ಯೋ ಹಾ ನೋಡ್ರಿ ನಮ್ಮ.
ಹಾ ರಾಕ್ ಸ್ಟಾರ್ ಜ್ಯೋತಿ ಅವರಿಗೆ ಬರ್ಲಿ ಜೋರ ಚಪ್ಪಾಳೆ.
Thank you, thank you so much. ಏನ್ ಒಂದ್ಸಲ ಎಲ್ರು ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಹೆಂಗಿರ್ಬೇಕು ನಮ್ಮ ಹುಡುಗರು, ಬೆಂಕಿ ಬಬಲಾದಿಯಾಗಿರ್ಬೇಕು. ಹೆಸರೇನ್ ಗೊತ್ತಾಗ್ಲಿಲ್ಲ. ಮತ್ತೇನ್ ಅನ್ಬೇಕು?
ಮಾಮ ನಮ್ ಕಾಕಾಗ್ನಿ
ವಸಂತ ಮಾವ,
ಅಕ್ಕ ಬಾ ಚಿಗ ಬಂದಾಳ ಕೇಳ.
thank you. ಅಯ್ಯೋ ಹೌದು, ಚಿಗೋ ಬಂದಳು,
ಅಯ್ಯ ನಿನ್ನ ನಾವು ನಿನಗ ಹಾಕಕ್ಕಲ್ಲ ನಮ್ಮ ಚಿಗ.
ಅಕ್ಕ ಬಂದಳು, ಬಂದಿಲ್ಲ ಅದಕ್ಕೆ ಅಷ್ಟು ಮಾವ ಹುರುಪ್ಲೆ ಅದಾನ
ಕಾಕ ಬಂದಿಲ್ಲ ಚಿಗ. ಅಲ್ಲಿ ನಾನು ನೋಡಿ ಬರೀ ಅಕ್ಕಿನೇ ನೋಡ್ಬೇಡ.
ಮಾವ. ಇಲ್ಲ ಅದಿ ನೋಡು.
ಅವಿ ಮಾವ ಏನಂತಾನ ಗೊತ್ತನ?
ಹಾ ಏನದು?
ಏನು ಮಾಡೋಲ್ಲ ಮೈಲಾರಿ, ಮಂದಿ ಬಾಳ ಐತಿ ಬಾತನ.
ವಸಂತ್ ಮಾವ ನೂರು ರೂಪಾಯಿ ಕೊಟ್ಟಿದ್ದಾರೆ. Thank you, thank you so much, thank you.
ನಿನ್ನ ನಾವು ನೀ ನೂರು ರೂಪಾಯಿ ಅಂದಿದ್ರೆ ಮುತ್ತನ್ನ ನಾನು ನಿನ್ನೆ ಫೋನ್ ಪೇ ಮಾಡ್ತಿದ್ವಿ ಅಲ್ಲಿ ನಿನಗ.
ಏನ್ ಬ್ಯಾಡ, ನೀವು ನಮ್ಮ ಅಣ್ಣಗಳದಿರಿ.
ಹಿರಿಯರಿಗೂ ಗೆಳೆಯರ ಬಳಗಕ್ಕೂ ನಿಮ್ಮ ಜಾನಪದ ಕಲಾವಿದ ಪರಸು ಕೌಲರು ಮಾಡುವ ಅನಂತ ಕೋಟಿ ನಮಸ್ಕಾರಗಳು. ಇದು ನಿಮ್ಮ.